ನಮಸ್ಕಾರ ಕರ್ನಾಟಕ ಎಲ್ಲ ಮಲ್ಕೊಂಡು ಊಟ ಮಾಡಿ ಮಲ್ಕೊಂಡಿದ್ದೀರಾ ಅನ್ಸುತ್ತೆ ಇಲ್ಲಿ ನಮಗೆ ಧರ್ಮಸ್ಥಳದಿಂದ ಒಂದು ಒಂದಷ್ಟು ಸೌಜನ್ಯ ಹೋರಾಟದ ಒಂದಷ್ಟು ಗೆಸ್ಟ್ಗಳು ಬಂದಿದ್ದಾರೆ ಬೆಂಗಳೂರು ಬಂದ್ರಂತೆ ಹಾಗಾಗಿ ನಮ್ಮ ಜೊತೆ ನಾವು ಮಾತಾಡಬೇಕು ಅಂತೇಳಿ ಇಲ್ಲಿ ಬಂದಿದ್ದಾರೆ ಅವ್ರನ್ನ ಮಾತಾಡ್ಸಕ್ ಮುಂಚೆ ಅವ್ರನ್ನ ಮಾತಾಡ್ಸಕ್ಕೆ ಮುಂಚೆ ಯಾರಂತ ಗೆಸ್ಟ್ ಮಾಡಿ ಯಾರು ಬಂದಿರಬಹುದು ಧರ್ಮಸ್ಥಳದಿಂದ ನಮ್ಮ ಮನೆಗೆ ಒಂದಷ್ಟು ಜನ ಗೆಟ್ಸ್ ಬಂದಿದ್ದಾರೆ ಅಷ್ಟು ಜನ ಅಲ್ಲ ಒಂದು ಕೆಲವರು ಬೆಳೆಕೆ ಅಷ್ಟು ಜನಗಳು ನಮ್ಮ ಮನೆಗೆ ಬಂದಿದ್ದಾರೆ ಓಕೆ ಬನ್ನಿ ಅವ್ರ ಹತ್ರ ಬೆಂಗಳೂರು ಯಾಕೆ ಬಂದ್ರು ಹೇಗೆ ಬಂದ್ರು ಮನೆಗೆ ಬಂದಿದ್ದಾರೆ ಮಾತಾಡ್ಸೋಣ ಬೆಸ್ಟ್ ಜಸ್ಟ್ ಕಮಿಂಗ್ ಗೋಯಿಂಗ್ ಬ್ಯಾಕ್ ಟು ನಮಸ್ಕಾರ ಸರ್ ನಿಮ್ಮ ಹೆಸರು ಜಯಂತ್ ಟಿ ಜಯಂತ್ ಟಿ ಸರ್ ನಿಮ್ಮ ಹೆಸರು ನಮಸ್ಕಾರ ದಿನೇಶ್ ಗಾಣಿಗ ಓಕೆ ದಿನೇಶ್ ಗಾಣಿಗ ನೋಡಿ ಇಲ್ಲಿ ಪಾಪ ನಮ್ಮನ್ನ ಭೇಟಿ ಮಾಡ್ಲಿಕ್ಕೆ ಏನು ಏನೋ ಏನೋ ಸರಿ ನಿಮ್ಮ ಹೆಸರು ಮಾತಾಡ ಜಯಂತ್ ಜಯಂತ್ ಬಂದಿದ್ದಾರೆ ಜಯಂತ್ ಏನು ಇಷ್ಟೊತ್ತಲ್ಲಿ ಬೆಂಗಳೂರಿಗೆ ಬೆಂಗಳೂರು ಬಂದೆ ಸರ್ ಅವಾಗ ಹೋರಾಟಗಾರನ್ನೆಲ್ಲ ಒಂದು ಮಾತಾಡಿಸ್ಬೇಕಲ್ಲ ನಾವು ಹಂಗೆ ಬಂದು ಹೋಗೋದು ಸರಿ ಇಲ್ವಲ್ಲ ಏನೆಲ್ಲ ಆಗ್ತಾ ಬೆಳವಣಿಗೆ ನಮ್ಮ ಕಡೆ ಏನಾಗ್ತಾ ಇದೆ ತಮ್ಮ ಕಡೆ ಏನೋ ಬೆಳವಣಿಗೆ ಆಗ್ತಾ ಇದೆ ಅಂಡರ್ಸ್ಟ್ಯಾಂಡಿಂಗ್ ಬರಬೇಕು ನಾವು ಏನ್ ಸರ್ಕಾರ ಸರ್ಕಾರ ಎಸ್ ಐ ಟಿ ರಚನೆ ಮಾಡಿ ಅಲ್ಲಿ ಆಗಿರೋ ಅನ್ಯಾಯನ ನ್ಯಾಯ ಕೊಡಿಸುತ್ತಾ ಅಥವಾ ಅನ್ಯಾಯ ಮಾಡಿದವ್ರಿಗೆ ಏನಾದರೂ ಪ್ರೊಟೆಕ್ಷನ್ ಕೊಡೋಕ್ಕೋಸ್ಕರ ಇದನ್ನೆಲ್ಲಾ ಮಾಡ್ತಾ ಇದೀಯ ಅಲ್ಲಿ ಅಲ್ಲಿ ಸರ್ಕಾರದ ಎಸ್ ಐ ಟಿ ಅಂತೂ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಎಸ್ ಐ ಟಿ ಮಾಡ್ತಾ ಇರೋ ಕೆಲಸ ನೋಡಿದ್ರೆ ಅತಿ ಶೀಘ್ರದಲ್ಲಿ ಈ ಪ್ರಕರಣವನ್ನು ಹಳ್ಳೆ ಇಡಿಸಿ ಮುಗಿಸುವಂತ ಯೋಚನೆ ಮಾಡ್ತಾ ಇದೆ ಯಾಕೆಂದ್ರೆ ನಮ್ಮ ಸರ್ಕಾರದ ಒಂದು ಅವಿಭಾಜ್ಯ ಅಂಗವಾಗಿ ದೊಡ್ಡ ತನಿಖಾ ಸಂಸ್ಥೆ ಎಸ್ ಐ ಟಿ ಒಂದು ಬೂರ್ಡೆ ಹುಡುಕ್ಲಿಕ್ಕೆ ಎಷ್ಟೆಲ್ಲ ಕಷ್ಟ ಪಟ್ಟಿದೆ ಹಾಗಾದ್ರೆ ಅಲ್ಲಿ ಬುರ್ಡೆ ಅಂತ ಹೇಳ್ಬಾರ್ದು ಅದು ಮಾನವನ ಹ್ಯೂಮನ್ ರಿಮೇನ್ ಅಂತ ಹೇಳ್ಬೇಕು ಮಾಧ್ಯಮಗಳು ಅವ್ರಿಗೆ ಗೊತ್ತಿಲ್ಲ ನಿಜವಾಗ್ಲು ಯಾರೋ ಸತ್ತಿರೋ ಒಂದು ಪಳವಳಿಕೆನ ಬುಳ್ಳೆ ಬುರ್ಡೆ ಅಂತಾರೆ ಅದನ್ನ ನಾವು ನಿಜವಾಗ್ಲೂ ರೆಸ್ಪೆಕ್ಟ್ ಇಂದ ಕಾಣಬೇಕು ಮಾಧ್ಯಮದವ್ರು ಬುರ್ಡೆ ಅಂತ ನಾವ್ ಹೇಳೋದು ಬೇಡ ಅಲ್ಲಿ ಪ್ರಾಣವನ್ನ ಕಳ್ಕೊಂಡಂತ ಅವ್ರ ಅವರ ಅವರ ಶರೀರದ ಉಳಿದ ಅಂಗಗಳನ್ನ ಏನ್ ಸಿಗ್ತಾ ಇದೆ ನಾವು ನಿಜವಾಗ್ಲೂ ಅದಕ್ಕೆ ಗೌರವ ಕೊಟ್ಟೆ ಮಾತಾಡ್ಬೇಕು ಆ ಮತ್ತೆ ಜಯಂತ್ ಏನ್ ಏನ್ ಸಮಾಚಾರ ಅಲ್ಲ ನಾನು ಹೇಳ್ತಾ ಇರ್ತೀನಿ ಎಲ್ಲರಿಗೂ ಯಾರು ಬುರ್ಡೆ ಅಂತ ಹೇಳಿ ತಮಾಷೆ ಮಾಡಬೇಡಿ ಅಂತ ಹೇಳ್ತಾ ಇರ್ತೇನೆ ಹ ಹ ಹ ಅದು ಯಾರದಂತ ಹೇಳಿಕಾಗಲ್ಲ ನಮ್ಮ ಕುಟುಂಬವ್ರದ ಇನ್ನೊಬ್ಬರ ಕುಟುಂಬವ್ರದ ಏನಂತ ಹೇಳಿಕಾಗಲ್ಲ ಯಾವ್ದೇ ಕಾರಣಕ್ಕೂ ಅದನ್ನ ತಮಾಷೆ ಮಾಡ್ಬೇಡಿ ಬುರ್ಡೆ ಬುರ್ಡೆ ಗ್ಯಾಂಗ್ ಅಂತ ಹೇಳಿ ನಮ್ಮ ತಮಾಷೆ ಮಾಡಿದ್ದಾರೆ ಅವ್ರ ಹಂಡ್ರೆಡ್ ಪರ್ಸೆಂಟ್ ಒಂದು ವಿಷಯ ಹೇಳ್ತೀನಿ ಆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಆ ಬುರ್ಡೆ ಅಂತ ಹೇಳಿದಾರಿಷ್ಯ ಕೊಟ್ಟೇ ಕೊಡ್ತಾರೆ ಅದ್ರಲ್ಲಿ ಎರಡು ಮಾತೇ ಇಲ್ಲ ನಮ್ಮನ್ನ ತ್ಯಾಜ್ಯ ಮಾಡ್ತಾ ಇದ್ದಾರೆ ಒಂದು ಕಡೆಯಿಂದ ಸತ್ಯಪರ ಹೋರಾಟ ಮಾಡ್ತಾ ಇದೀವಿ ನಾವು ಎಸ್ಐ ಟಿ ಅವರು ನಿಮ್ಮನ್ನ ಕರ್ಕೊಂಡು ಹೋಗಿದ್ರು ಹೌದು ಎನ್ಕ್ವೈರಿ ಮಾಡ್ಬೇಕಾದ್ರೆ ಮಂಜು ಮಂಜುನಾ ಮಾಡಿದ್ದು ಮಂಜುಗೌಡ ಮಂಜುನಾಥ್ ಗೌಡನಾ ನನಗೆ ಮಂಜುನಾಥ ಗೌಡರು ಇದ್ರು ಮತ್ತೆ ಸೈಮನ್ ಸಾರ್ ಇದ್ರು ಹಾ ಸಾರ್ ಅಂತ ಹೇಳ್ಬಿಡಿ ಸೈಮನ್ ಹೇಳಿ ಇನ್ಸ್ಪೆಕ್ಟರ್ ಸೈಮನ್ ಮತ್ತೆ ಮಂಜುಗೌಡ ಸಾರು ಅನ್ನ ಅನ್ನ ಇಟ್ಟು ಎಲ್ಲ ಹೆಣ್ಬಾರ್ದು ಮಾತಾಡಿ ಪರವಾಗಿಲ್ಲ ಅಲ್ಲ ಗೌರವ ಕೊಟ್ರೆ ಕೆಲ್ಸನೇ ಮಾಡ್ತಾರಲ್ಲ ಗುರು ಆ ಜಯಂತ ಕೆಲಸ ಮಾಡಿದ್ರೆ ಗೌರವ ಕೊಡುವ ಎಸ್ಐ ಟಿ ಅವರು ಬರೀ ಕಂಪ್ಲೇಂಟ್ ಕೊಟ್ರೆ ತಾಕೊಂಡ್ ಹೋಗೋದು ಕಂಪ್ಲೇಂಟ್ ಅವ್ರ ಪರವಾಗಿ ಹೈಕೋರ್ಟ್ ಅಲ್ಲಿ ಹೋಗಿ ಸುಳ್ಳು ಹೇಳೋದು ಇದನ್ ಮಾಡ ಹೊರ್ತು ಇಲ್ಲಿಂದ ನೀವು ಕೊಟ್ಟಿರೋ ಒಂದು ಪಳವಳಿಕೆಯಿಂದ ಮುಂದಕ್ಕೆ ಈಗ ಕೊನೆಯ ಪಕ್ಷ ನಮ್ಗೆ ಈ ಈ ಬಂಗ್ಲೆ ಗುಡ್ಡ ಇದೆಯಲ್ಲ ಈ ಬಂಗ್ಲೆ ಗುಡ್ಡನ ಮೊದಲಿಂದನೂ ಭೀಮಾ ತೋರಿಸ್ಲಿಲ್ವಾ ಹೇಳಿದ್ದಾನೆ ಹೇಳಿದ್ದಾನೆ ಬಂಗ್ಲೆ ಗುಡ್ಡೆ ವಿಷಯನೂ ಭೀಮಾ ಹೇಳಿದಾನೆ ಹಾ ಮಾಧ್ಯಮದ ಮುಖಾಂತರ ಕೂಡ ಹೇಳಿದಾನೆ ಅದೆಲ್ಲವೂ ಗಮನಕ್ಕಿದ್ರು ಕೂಡ ಎಸ್ ಐ ಟಿ ಅವರು ಆ ಆ ಸ್ಥಳವನ್ನು ಇವತ್ತಿಗೂ ತನಿಖೆ ಮಾಡಲಿಲ್ಲ ಅಲ್ಲ ನಿಮ್ ಪ್ರಕಾರ ಭೀಮಾ ಬಂಗ್ಲೆ ಗುಡ್ಡನ ತೋರಿಸಿದ್ದ ಆ ಇವ್ರು ಐ ಡಿ ಅವರು ಅದನ್ನ ತನಿಖೆ ಮಾಡಕ್ಕೆ ರೆಡಿ ಅಂತ ನೀವ್ ಹೇಳ್ತಾ ಇದ್ರ ನಿಜನಾ ಇದು ಖಂಡಿತ ನಿಜ ನಿಜನ ಜೈಲ್ ನಿಜನ ಎಸ್ ಐ ಡಿ ಅವರು ಕರೆಕ್ಟ್ ತನಿಖೆ ಮಾಡಿದ್ರೆ ಅಲ್ಲ ಪ್ರಶಾತ್ ಅಂತಲ್ಲ ನಾನು ಒಂದು ಸ್ಪೆಸಿಫಿಕ್ ಆಗಿ ಹೇಳ್ತಾ ಇದೀನಿ ಭೀಮಾ ಬಂಗ್ಲೆ ಗುಡ್ಡನಾ ಬಂಗ್ಲೆಗೌಡದಲ್ಲಿ ಈ ತರ ತೇಲಾಡುತ್ತಿರುವ ಪಳವಳಿಕೆಗಳಿದೆ ಅಂತ ಬಂಗ್ಲೆ ಗುಡ್ಡೆಯಲ್ಲಿ ನಾನು ನೂರಾರು ಹೆಣಗಳನ್ನು ಹುಗ್ ಹಾಕಿದ್ದೇನೆ ಅಂತ ಅವನು ಹೇಳಿದ್ದಾನೆ ಆ ಸ್ಟೇಟ್ಮೆಂಟ್ ಅನ್ನು ಪತ್ರಿಕೆಯಲ್ಲೂ ಕೂಡ ಕೊಟ್ಟಿದ್ದಾನೆ ಎಸ್ಐ ಡಿ ಅವರು ಯಾಕೆ ಬಂಗ್ಲೆ ಗುಡ್ಡನ ಅವಾಯ್ಡ್ ಮಾಡಿದ್ರು ಎಸ್ ಐ ಟಿ ಅವರು ಈ ಹಾಳು ಮಾಡಲಿಕ್ಕೆ ಇನ್ನು ಅಲ್ಲಿ ಹೋಗ್ತೇ ಇಲ್ಲ ಆದ್ರೆ ಹಿಂದೆ ಯಾರು ಗೌಡ್ರು ಒಂದು ಎಲ್ಲಿನ ಒಂದು ಶವದ ತಲೆ ಗೌಡ್ರಿಗೆ ಆಮೇಲೆ ಬರೋಣ ಭೀಮಾ ಬಂಗ್ಲೆ ಗುಡ್ಡದಲ್ಲಿ ತೇಲಾಡುತ್ತಿರುವ ಪಳವಳಿಕೆಗಳಿದೆ ಅಂತ ಎಸ್ ಐ ಟಿ ಹೇಳಿದ್ನ ಮತ್ತೆ ಮ್ಯಾಜಿಸ್ಟ್ರೇಟ್ ಮುಂದೆ ಸ್ವಾಯತ್ ಬಂದಿದೆ ಅದು ಗೊತ್ತಿಲ್ಲ ನಿಮ್ಗೆ ಅದು ಗೊತ್ತಿಲ್ಲ ಬಟ್ ಎಸ್ ಐ ಟಿ ಗೊತ್ತಿತ್ತು ಎಸ್ ಐ ಟಿ ಗೊತ್ತಿತ್ತು ಎಸ್ ಐ ಟಿ ತನಿಖೆ ಶುರು ಮಾಡಿದಾಗ ಈ ಒಂದು ಗುಡ್ಡೆಗಳನ್ನ ಓಪನ್ ಮಾಡಿದೆ ಈ ಪಳವಳಿಕೆಗಳನ್ನ ಓಪನ್ ಮಾಡಬೇಕು ಆಪರೇಷನ್ಸ್ ಮಾಡಿದಾಗ ಬಂಗ್ಲೆ ಗುಡ್ಡನ್ನ ಪರ್ಪಸ್ಫುಲಿ ಅವಾಯ್ಡ್ ಮಾಡಿದ್ದಾರೆ ಅವಾಯ್ಡ್ ಮಾಡಿದ್ದಾರೆ ಬಂಗ್ಲೆ ಗುಡ್ಡೆ ಹೋಗ್ಲಿಲ್ಲ ಆ ಆದ್ರೆ ಬಂಗಲೆಗುಡ್ಡielle ಒಂದು ಒಂದೇನ ಸಿಕ್ಕಿದೆಯಲ್ಲ ಹ ಆ ಬಂಗಲೆಗುಡ್ಡielle ಸಿಕ್ಕಿರದೆಯಲ್ಲ लास्ट लास्ट ದಿನ ಅದು ಬಿಟ್ಟು 16ನೇ ಬಿಟ್ ಅಲ್ವಾ 16ನೇ ಬಿಟ್ ಸಿಕ್ಕಿದ್ದು ಬೇರೆ ಕಡೆ ತೋರ್ಸಕ್ ಹೋಗದ್ರು ಬಿಡ್ಲಿಲ್ಲ ಅಲ್ಲಿ ಹಾ ವಾಪಸ್ ಕರ್ಕೊಂಡು ಬಂದ್ರು ಯಾರು ಬಿಡ್ಲಿಲ್ಲ ಅಲ್ಲ ಈ ಆಪರೇಷನ್ಸ್ ನಂಗ್ರ ಅಲ್ಲ ನೀವು ಹೇಳ್ತಾರೆ ಅಲ್ಲ ನೀವು ಹೇಳ್ತಾರೋ ಮೋಹಂತಿ ಅವರ ಅಥವಾ ಮೋಹಂತಿವರ ಇಲ್ಲ ಬಿಡಿ ಅವ್ರು ಬಂದಿಲ್ಲ ಹ ಸೈಮನ್ ಅಲ್ಲ ಸೈ ಅಲ್ಲ ಸೈಮನ್ ಮಂಜುನಾಥ್ ಗೋಡಾ ಯವರೇನನ ಎಲ್ಲರೂ ಇದ್ದಾರೆ ಅವರೆಲ್ಲರೂ ಇದ್ದಾರೆ ಸೋ ಇವರ ಯಾರು ತೋರ್ಸ ಬಿಟ್ಟಿಲ್ಲ ಹುಡುಕ್ಲೇ ಇಲ್ಲ ಇವರಿಗೆ ಸತ್ಯ ಬೇಡ ಇತ್ತು ಸತ್ಯ ಬೇಕಿದ್ರು ಖಂಡಿತವಾಗಿ ಹುಡ್ತಾ ಇದ್ರು ಅವ್ ಹೇಳ ಎಲ್ಲಾ ಸ್ಥಳದಲ್ಲೂ ಹುಡ್ತಾ ಇದ್ರು ಸತ್ಯ ಬೇಕಿರ್ಲೇ ನಡೀತಿರೋ ಬೆಳವಣಿಗೆ ನೋಡಿದ್ರೆ ಕರೆಕ್ಟ್ ಗೊತ್ತಾಗತ್ತೆ ಅವರಿಗೆ ಅಲ್ಲಿ ಅಲ್ಲಿ ಹುಗ್ದಾಕಿರುವಂತಹ ಹೆಣಗಳನ್ನ ಮೇಲ್ ತೆಗಿಂತ ಯಾವುದೇ ಒಂದು ಉದ್ದೇಶ ಅವರಿಗೆ ಇಲ್ಲ ಅನ್ನೋದು ಕರೆಕ್ಟ್ ಗೊತ್ತಾಗತ್ತೆ ಅವರಿಗೆ ಈ ಪ್ರಕರಣವನ್ನು ಹಳ್ಳ ಇಡ್ಸ್ಬೇಕಿತ್ತು ಅದನ್ನ ಹಿಡ್ಸಿದ್ದಾರೆ ಅಲ್ಲ ಹಳ್ಳ ಇಡ್ಸೋದು ಅವರು ಹುಟ್ಟು ಬರ್ಬೇಕಾದ್ ಬೇರೆ ವಿಚಾರ ನಿಜಾನ ಹೇಳ್ತಾರು ನಿಮ್ ಸ್ನೇಹಿತರು ತನಿಖೆ ಆಗ್ತಾ ಇದೆ ತನಿಖೆ ಆಗ್ಲಿ ಯಾಕೆ ಸೈಮನ್ ಕಂಡ್ರೆ ಭಯನಾ ಯಾರ ಭಯನೇ ಇಲ್ಲ ನಾವ್ ಹೇಳಿದಿವಿ ಕಾನೂನು ಅರಿವಿಲ್ಲ ತಪ್ಪು ಮಾಡಿದ್ರೆ ಶಿಕ್ಷೆ ತಗೊಳ್ತೀವಿ ಅಲ್ಲ ಸಣ್ಣ ಹೋರಾಟ ಅಲ್ಲ ಇದು ಹಾ ಇವಾಗ ಏನಂದ್ರೆ ಎಲ್ಲರೂ ಕೇಳ್ತಾ ಇದ್ರು ಸಾಕ್ಷಿ ಸಾಕ್ಷಿ ಕೇಳ್ತಾ ಇದ್ರು ಅದಕ್ಕೆ ನಾವು ಭೀಮ ಹೇಳೋ ತಂದು ಕೊಟ್ಟಿದ್ದಾರೆ ಅಲ್ಲ ನಿಮ್ಮನ್ನ ಕೆಲ ಮಾಧ್ಯಮಗಳು ಬುರ್ಡ್ಯಾ ಗ್ಯಾಂಗ್ ಅಂತ ನನಗೆ ಗೊತ್ತಿಲ್ಲ ನನಗೆ ಹೇಳಿದ್ರು ಇಲ್ಲ ಗೊತ್ತಿಲ್ಲ ನಿಮ್ಮನ್ನ ಅಂತೂ ಬೋಡೆ ಗ್ಯಾಂಗ್ ಅಂತಂದ್ರು ಈಗ ರಾಶಿ ರಾಶಿ ಬುಡೇಗಳನ್ನ ತೋರಿಸಿದಿರಾ ಆ ಮಾಧ್ಯಮಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅವರ ಬುರ್ಡೆ ಗ್ಯಾಂಗ್ ಆಗಿರೋದು ನಾವಲ್ಲ ಅಲ್ವಾ ಹೌದು ಇದ್ದೀವಿ ಅಲ್ಲ ಸರ್ ಇವತ್ತು ಸತ್ಯಪರಾಗಿದ್ದೀವಿ ಸತ್ಯ ದಾರಿ ಬಿಟ್ಟು ಹೋಗ್ತಾ ಇಲ್ಲ ಎಲ್ಲ ಇಷ್ಟೊಂದ್ ದೊಡ್ಡ ಪ್ರಭಾವಿ ವ್ಯಕ್ತಿ ಎಲ್ಲ ದೊಡ್ಡ ಸಮುದ್ರ ಕ್ರಮ ಇಳಿಕ ಆಗಲ್ಲ ಸರ್ ಅದು ಅದೇ ಕಾರಣಕ್ಕೂ ಆಗಲ್ಲ ಅದು ಈಗ ಕೆಲವೊಂದು ಮಾಧ್ಯಮದ ಮುಖವಾಡ ಕಳ್ಸಿದೆ ಸದ್ಯದಲ್ಲಿ ಬಟ್ಟೆನೂ ಕಳ್ಸಿ ಹೋಗುತ್ತೆ ಸದ್ಯದಲ್ಲಿ ಇದೆಲ್ಲ ತನಿಖೆ ಆಗ್ಲಿ ಆಗ ಇರೋ ಬಟ್ಟೆನೂ ಕಳ್ಸಿ ಹೋಗುತ್ತೆ ಈಗ ಮುಖವಾಡ ಮಾತ್ರ ಕಳ್ಸಿದೆ ನಿನ್ನೆ ಹೈಕೋರ್ಟ್ ಅಲ್ಲಿ ಅದೇ ತುಕಾರಾಮ್ ಗೌಡ ಮತ್ತೆ ಪುರುಷೋತ್ತಮನ್ ಅವರಿಬ್ರು ಅವ್ರಿಬ್ರು ನಾನು ಭೀಮಾ ನೋಡ್ದೆ ಅಂತ ಸಾಕ್ಷಿ ಹೇಳ್ತೀವಿ ಅಂತೇಳಿ ಎಸ್ಐ ಡಿ ದೂರ್ ಕೊಟ್ರೆ ಎಸ್ ಐ ಡಿ ಅವರು ಅದನ್ನ ಪರಿಷ್ಕರಣೆ ಮಾಡಿಲ್ಲ ಅದಕ್ಕೆ ಮಾಜರ್ ಮಾಡಿಲ್ಲ ಅಲ್ಲಿ ಹೋಗಿ ರಿಕವರಿ ಮಾಡಿ ಏನೂ ಮಾಡಿಲ್ಲ ಏನೂ ಮಾಡದೆ ಪುರಂದರ ಗೌಡರು ಮತ್ತೆ ಅವರು ನಾವು ನೋಡಿದ್ದೇವೆ ಅಲ್ಲಿ ನಾವು ತೋರಿಸ್ತೇವೆ ಅಂತ ಹೇಳಿ ಎಸ್ ಐ ಡಿ ಅವ್ರು ಯಾಕೆ ಮಾಡ್ಲಿಲ್ಲ ಅಂದ್ರೆ ನಮ್ಗೆ ಅನುಮಾನ ಹೀಗೆ ಅಲ್ಲ ನಿನಾದ್ರೂ ಅನ್ಸುತ್ತಾ ಎಸ್ ಐ ಡಿ ಇನ್ಫ್ಲೂಯನ್ಸ್ ಆಗಿದೆ ಮಾಡಬೇಡ ಅಂತ ಆಗಿದೆ ಅಂತ ಈಗ ಅನ್ಸ್ತಾ ಇದೆ ಹಣ ಗಿಡ ಏನಾದ್ರು ಕೊಟ್ಟಿರೋದ್ ಅನಿಸ್ತಾ ಇದೆ ಗೊತ್ತಿಲ್ಲ ಅಲ್ಲ ಒಂದ್ ಡೌಟ್ ಡೌಟ್ ಯಾಕೆ ಕೊಲೆಗಾರನ ಬಜಾವ್ ಮಾಡ್ತಾರ ಅವರು ಅಲ್ಲ ಈಗ ಇಷ್ಟೆಲ್ಲ ಆಗುವಾಗ ತನಿಖೆಯ ಸತ್ಯ ರೀತಿಯಲ್ಲಿ ತನಿಖೆ ಮಾಡ್ಬೇಕಲ್ಲ ಯಾಕೆ ಸ್ಥಳವನ್ನು ನೋಡಿದ್ರೆ ಅದು ಪಂಚಾಯತ್ ಸ್ಥಳ ಅಂತೇಳಿ ಮಾಜರ್ ಮಾಡಿ ಕೊಡ್ತಾರೆ ಅವ್ರು ಇನ್ನೂ ತೋರಿಸಲಿಲ್ಲ ಯಾವ ಸ್ಥಳ ಅಂತ ಏಕಿ ಇವರು ಅದು ಸ್ಥಳ ಅದು ಪಂಚಾಯತ್ ಇದು ಅಲ್ಲಿ ನಿಮ್ಗೆ ಸಂಬಂಧ ಇಲ್ಲ ಅಂತೇಳಿ ರಿಜೆಕ್ಟ್ ಇದು ಮಾಡಿ ಕೊಡ್ತಾರೆ ಪಂಚಾಯತ್ ನಲ್ಲಿ ಒಬ್ಬರೇ ಬರ್ದ ರೆಕಾರ್ಡ್ ಅಂತ ಎಲ್ಲ ಹೇಳ್ತಾ ಇದ್ದಾರೆ ಜಯಂತು ನಿಜನಾ ಅಲ್ಲ ಒಬ್ಬರೇ ಪಂಚಾಯತಿ ರೆಕಾರ್ಡ್ಗಳನ್ನ ಎಲ್ಲಾ ನಾಶ ಮಾಡಿ ಹೊಸದಾಗಿ ಸೃಷ್ಟಿ ಮಾಡಿದಾರೆ ಅನ್ನೋದೊಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ ಪಾಸಿಬಿಲಿಟಿಸ್ ಇದೆಯಾಜ್ ಪರ್ಸೆಂಟ್ ಅಲ್ಲ ಬೇರೆ ಎಲ್ಲೂ ಆಗಿಲ್ಲ ಅಲ್ಲ ಯಾಕಂದ್ರೆ ನಿನ್ನೆ ಒಬ್ರು ಅದನ್ನ ಬಿಡಿ ಬಿಡಿಯಾಗಿ ತೋರಿಸ್ತಾ ಇದ್ರು ಮಣ್ಣು ಮಾಡಿದನು ಒಂದೇ ಸಿಗ್ನೇಚರ್ ಓಚರ್ ಬರ್ದೋನು ಒಂದೇ ಸಿಗ್ನೇಚರ್ ಡೆತ್ ಸರ್ಟಿಫಿಕೇಟು ಒಂದೇ ಸಿಗ್ನೇಚರ್ ಇಪ್ಪತ್ತೇಳು ವರ್ಷದ್ದು ಒಂದೇ ಸಿಗ್ನೇಚರ್ ಇದು ದೊಡ್ಡ ಫೋರ್ಜರಿ ಫೋರ್ಜರಿ ಅಂತ ಆಗಿದೆ ಅನ್ನೋದು ಮೇಲ್ನೋಟಕ್ಕೆ ಅಂದ್ರೆ ನಿಮ್ ಪ್ರಕಾರ ಫೋರ್ಜರಿ ಅಂತಂದ್ರೆ ಹಳೆ ರೆಕಾರ್ಡ್ ಗಳನ್ನ ನಾಶ ಮಾಡಿ ಇವರೇ ಹೊಸದಾಗಿ ಸೃಷ್ಟಿ ಮಾಡಿರುವಂತ ಸಾಧ್ಯತೆ ಇದೆ ಿಲ್ಲ ಪಾಸಿಬಿಲಿಟಿ ಇದೆಗಳನ್ನು ಹೆಚ್ಚು ಕಡಿಮೆ ಅವರು ಇನ್ನೂರ ಎಪ್ಪತ್ತೊಂಬತ್ತಕ್ಕೂ ಹೆಚ್ಚು ಹೆಣಗಳನ್ನು ಮುಗ್ದಿದ್ದಾರೆ ಅದರಲ್ಲಂತೂ ಒಂದೊಂದಿದೆ ಬೆಳಿಗ್ಗೆ ಸಿಕ್ಕಿದ್ರೆ ಮಧ್ಯಾಹ್ನ ದಪ್ಪನ್ ಮಾಡ್ತಾರೆ ಇಲ್ಲಿ ಒಂದು ವಿಶೇಷ ಅಂತ ಕೇಳಿದ್ರೆ ಇಡೀ ದೇಶದ ಯಾವ ರಾಜ್ಯದ ಯಾವ ಗ್ರಾಮದಲ್ಲೂ ಕೂಡ ಪಂಚಾಯತ್ನವ್ರು ಹಣ ಹೋಗಿದಂತ ಉದಾಹರಣೆಗಳನ್ನು ನಾನು ನೋಡ್ಲಿಲ್ಲ ಎಲ್ಲೂ ಕೂಡ ನಗರ ಪಂಚಾಯತ್ ಅಲ್ಲಿ ಹುಗಿಯೋದು ಬೆಳ್ತಂಗಡಿ ನಗರ ಪಂಚಾಯತ್ ಅವರು ಹೆಣಗಳನ್ನು ಹುಗ್ಗಿಯೋದು ದುಡ್ಡು ಕೊಡೋದು ಬೆಳ್ತಂಗಡಿ ಗ್ರಾಮ ಧರ್ಮಸ್ಥಳ ಗ್ರಾಮ ಪಂಚಾಯತ್ ನಗರ ಪಂಚಾಯತ್ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಏನ್ ಸಂಬಂಧ ಈಗ ಜಯಂತರ ಈ ಇತಿಹಾಸ ತಗೊಂಡ್ರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸೆಷನ್ ಅಲ್ಲಿ ಈ ಒಂದು ಧರ್ಮಸ್ಥಳದ ಹತ್ಯಾಕಾಂಡದ ವಿಚಾರ ಚರ್ಚೆ ಆಗಿದೆ ಅಂತ ಧನಂಜಯ ಅವರು ಆನ್ ರೆಕಾರ್ಡ್ ಹೇಳಿದ್ರು ಅಂದ್ರೆ ಈಗ ನಮ್ಗೆ ಐ ತಿಂಕ್ ಭೀಮಾ ಬರಕ್ ಮುಂಚೆ ಹೇಳ್ತಾ ಇರೋದು ಭೀಮನ ಜೊತೆಗೆ ಸಪೋರ್ಟಿಂಗ್ ಹೇಳ್ತಾ ಇರೋದು ಸಾವಿರದ ಒಂಬೈನೂರ ಎಂಬತ್ ಅಸೆಂಬ್ಲಿನಲ್ಲಿ ಈ ವಿಚಾರ ಚರ್ಚೆ ಆಗಿದೆ ಎರಡನೇದಾಗಿ ನಮ್ಮ ಎರಡ್ ಸಾವಿರದ ಹದಿನಾರರಲ್ಲಿ ಉಗ್ರಪ್ಪನವರ ಕಮಿಟಿನಲ್ಲಿ ಇದು ಒಂದು ವಿಶೇಷವಾದಂತಹ ಜಿಲ್ಲೆ ಇದರಲ್ಲಿ ಯಾವ ಜಿಲ್ಲೆಯಲ್ಲಿ ನಡೆದಿರುವಂತಹ ಅನಾಹುತಗಳು ಕೊಲೆಗಳು ಅತ್ಯಾಚಾರಗಳು ನಡೆದಿದೆ ಮಿಸ್ಸಿಂಗ್ ಆಗಿದೆ ಅಂತ ಉಗ್ರಪ್ಪನವರ ಕಮಿಟಿ ರಿಪೋರ್ಟ್ ಇದೆ ಎರಡು ಸರ್ಕಾರಿ ಕಮಿಟಿ ಎರಡು ಸರ್ಕಾರಿ ದಾಖಲೆಗಳು ಧರ್ಮಸ್ಥಳದ ಕೊಲೆಗಳನ್ನ ಮಾತ್ರ ಅಲ್ಲ ಎಂಬತ್ನಾಕರಲ್ಲಿ ಇವರು ಮುಖ್ಯಮಂತ್ರಿ ಆಗಿರುವಾಗ ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿ ಅದ್ರ ನಂತರ ಸೆಷನ್ ಅಲ್ಲಿ ಬಿಜೆಪಿ ಪಾರ್ಟಿಯವರೇ ಈ ಪದ್ಮಲತಾ ಪ್ರಕರಣದ ಬಗ್ಗೆ ಹಲವಾರು ಬಾರಿ ಹೋರಾಟ ಮಾಡಿದ್ರು ಬಿಜೆಪಿ ಅವರು ಕೂಡ ಹೋರಾಟ ಮಾಡಿದ್ದಾರೆ ಸಲ ಆವಾಗ ಆಗ್ತಿದೆ ಅಲ್ಲ ಪದ್ಮಾವತಿಗೆ ಯಾಕೆ ಹೋರಾಟ ಮಾಡಿದ್ರು ಅಂತಂದ್ರೆ ಅಧಿಕಾರ ಬೇಕಾಯ್ತು ಹೋರಾಟ ಮಾಡಿದ್ರು ಈಗ ಅಧಿಕಾರ ಸಿಕ್ಕಿದ ಮುಚ್ಚಾಕ್ತಾವ್ರೆ ಪದ್ಮಾರತ ಪ್ರಕರಣದಲ್ಲಿ ಹೋರಾಟ ಬಿಜೆಪಿ ಬಿಜೆಪಿಯವರು ಈಗ ಈಗ ಬೇರೆ ಯಾರು ಹೋರಾಟ ಮಾಡಿದ್ರೆ ಅಲ್ಲಿ ಷಡ್ಯಂತ್ರ ಆಗ್ತದೆ ಷಡ್ಯಂತ್ರ ಇಲ್ಲ ಈಗ ಅಶೋಕ್ ಹೇಳಿದ್ರು ಇವರು ಇರೋ ಡಾಕ್ಟರ್ ವೀರೇಂದ್ರ ಹೆಗಡೆ ಅವರು ಫೋನೇ ಮಾಡಿಲ್ಲ ಅಂತ ಬಟ್ ಡಾಕ್ಟರ್ ವೀರೇಂದ್ರ ಹೆಗಡೆ ಅವರು ವಿಡಿಯೋದಲ್ಲಿ ಒಪ್ಕೊಂಡಿದ್ದಾರೆ ನಾನೇ ಫೋನ್ ಮಾಡಿದೆ ಅಂತ ಅಶೋಕ್ ಇದನ ವಿರೋಧ ಪಕ್ಷದ ನಾಯಕ ಐ ಮೀನ್ ನಾಯಕ ಮತ್ತೆ ಅವತ್ತಿನ ಗೃಹ ಮಂತ್ರಿ ಆರ್ ಅಶೋಕ ಇದನ ಕರೆ

ಈ ಹದಿನೈದು ವರ್ಷಗಳ ನಂತರ ಹದಿನಾಲ್ಕು ವರ್ಷಗಳ ನಂತರ ಸೌಜನ್ಯ ಪ್ರಕರಣದಲ್ಲಿ ಸುಳ್ಳು ಹೇಳ್ತಾ ಇದ್ದಾನೆ ಆರೋಶೋಕ್ ಅಂತಂದ್ರೆ ಆ ಭಾಗದ ಜನರು ಏನಂತಾರೆ ಆರೋಶಕನ ಹೇಳ್ತಾ ಇದ್ ಸ್ಪೆಷಲ್ ನಮಗೆಲ್ಲ ಹಾಕಿದಾರಲ್ಲ ಟೊಪ್ಪಿ ಹಾ ಡೊಂಬರಾಟ ಮಾಡ್ತಾ ಇದಾರಲ್ಲೇ ಗುಡ್ಡಕ್ಕೆ ಹೋಗ್ಲಿ ಎಸ್ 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 ಈಗ ಬಂಗ್ಲೆ ಗುಡ್ಡ ಜೊತೆನಲ್ಲಿ ಬಾಹುವಲಿ ಬೆಟ್ಟದಲ್ಲೂ ನೂರಾರು ಪಳವಳಿಕೆಗಳಿದೆ ಅನ್ಚೆಕ್ಡ್ ಇದುವರೆಗೂ ಎಸ್ ಐ ಟಿ ಅಲ್ಲಿ ಹೋಗಕ್ಕೆ ತಲೆ ಕೆಟ್ಟಕೊಂಡಿಲ್ಲ ಅಂತ ಇದಾರೆ ಈಗ ಬಾಹುವಲಿ ಬೆಟ್ಟದಲ್ಲಿ ಆ ಎಸ್ ಐ ಟಿ ಹೊರಗೆ ಭಯನ ಅಲ್ಲ ಅವನು ಅವ್ನು ಹೇಳಿದಾನಲ್ಲ ಚಿನ್ನಯ್ಯನ ಬಾಹುಬಲಿ ಬೆಟ್ಟದಲ್ಲಿ ಹೆಚ್ಚಿನ ಶವ ಹೋಗ್ತಿದ್ದೇನೆ ಮತ್ತೆ ಬಂಗ್ಲೆಗುಡ್ಡಿಯಲ್ಲಿ ಹೆಚ್ಚಿನ ಶವ ಹೋಗ್ತಿದ್ದೇನೆ ಅಂತ ಹೇಳಿದಾನೆ ಅಲ್ಲಿ ಬಂಗ್ಲೆ ಗುಡ್ಡಿಯಲ್ಲಿ ಸಿಗ್ತಾ ಇದೆ ಅದೇ ಪೂರಕವಾಗಿ ಸಿಗ್ತಾ ಇದೆ ಅಲ್ಲ ಬಾಹುಬಲಿ ಬೆಟ್ಟ ಅಲ್ಲ ಬಾಹುಬಲಿ ಬೆಟ್ಟಕ್ಕೆ ಇದುವರೆಗೂ ಎಸ್ ಐ ಟಿ ಅವ್ರ ಕಾಲಿಟ್ಟಿಲ್ಲ ಏನ್ ಭಯನ ಅವ್ರಿಗೆ ಭಯನ ಅಲ್ಲ ಅಲ್ಲ ಇದ್ದಾರೆ ಮಹೇಶ್ ಮನೆಗೆ ನುಗ್ತಾರೆ ನಿಮ್ಮನೆ ಮನೆ ನುಗ್ತಾರೆ ಜಯಂತ್ ಮನೆ ನುಗ್ತಾರೆ ಬಾಹುಬಲಿ ಬೆಟ್ಟಕ್ಕೆ ಎಸ್ ಐ ಟಿ ಹೋಗಕ್ಕೆ ಭಯನ

ಒಂದು ವಾಡಿಕೆ ಮತ್ತು ಮಾತುಗಳು ಅಲ್ಲಿರೋದು ಇದುವರೆಗೂ ಎಸ್ ಐ ಟಿ ಅವ್ರ ಅಲ್ಲಿ ಹೋಗಿಲ್ಲ ಯಾಕೆ ಅಂತ ಏನಾದ್ರು ನಿಮ್ಗೆ ನಿಮ್ಗೆ ಅನಿಸ್ತಾ ಇದೆ ಇವ್ರಿಗೆ ಏನಾದ್ರು ಒಂದು ಒತ್ತಡ ಇರ್ಬೇಕು ಇನ್ನೇನು ಬೇರೆ ರೀತಿ ಏನಾದ್ರು ಅವರಿಗೆ ಏನಾದ್ರು ಬಂದಿದೆ ಅಂತ ನಾವು ತಿಳ್ಕೊಳ್ಬೇಕು ಅಲ್ಲ ಬ್ರೀಫ್ಗೆ ಬಂದಿರಬಹುದಾ ಅಂತ ಆಮೇಲೆ ಆಮೇಲೆ ನೆನ್ಗೆ ಯಾರೋ ಹೇಳ್ತಾ ಇದ್ರು ಅಲ್ಲೆಲ್ಲೋ ಯಾವ್ದೋ ಬೆಳವಾಡನೆ ಯಾವ್ದಾದ್ ಯಾವ್ದು ಎಷ್ಟು ಮಾಡ್ತೋಗ್ಬಿಟ್ಟೆ ಉಜ್ರೆ ಉಜ್ರೆ ಅಲ್ಲ ಬೆಳ್ತಂಗಡಿ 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 ಅವರು ಯಾರೋ ಒಬ್ರು ಎಸ್ ಐ ಟಿಲಿರೋರಿಗೆ ಒಬ್ರು ಯಾರೋ ಒಬ್ಬರು ಅಡ್ವಾನ್ಸ್ ಮಾಡಿದಾರೆ ಅಂತ ಕೂಡ ಒಂದಷ್ಟು ಮಾಹಿತಿ ಬಂದಿದೆ ಅದನ್ನು ಕೂಡ ನಾವು ಎಕ್ಸ್ಪೋಸ್ ಮಾಡಿದ್ವಿ ಈಗ ಜಯಂತವರ ಯಾಕೆ ಬಾಹುಬಲಿ ಬೆಟ್ಟಕ್ಕೆ ಎಸ್ ಐ ಟಿ ಅವರು ಹೋಗಿದ ಕಾರಣ ಏನೀಗ ನೀವು ಮತ್ತೆ ವಿಠಲ್ ಗೌಡ್ರು ಬಂಗ್ಲೆ ಗುಡ್ಡನ ಎಕ್ಸ್ಪೋಸ್ ಮಾಡಿದ್ವಿ ಏಳು ಫಲಗಳಿಗೆ ಸಿಕ್ಕಿದೆ ಯಾಕಂದ್ರೆ ನಿಮ್ಮನ್ನ ಯಾರು ನಾವು ಬುರ್ಡೆ ಅಂತ ಹೇಳಕ್ ಆಗಲ್ಲ ಈಗ ಬುಳ್ಳೆ ಅಂತ ಹೇಳಿದ್ರು ಬುರ್ಡೆ ಬಾಹುಬಲಿ ಬೆಟ್ಟಕ್ಕೆ ಎಸ್ ಐ ಟಿ ಅವ್ರು ಯಾಕೆ ಹೋಗ್ತಾ ಇಲ್ಲ ಎಸ್ ಐ ಟಿ ಅವರ ತನಿಖೆ ಅಲ್ಲ ತನಿಖೆ ಮಾಡ್ಬೇಕು ಇದುವರೆಗೂ ಅಲ್ಲ ಇದುವರೆಗೂ ಐ ಟಿ ಅವ್ರಿಗೆ ಮೇಲ್ನೋಟಕ್ಕೆ ಹಾರ್ಸಿ ಇದನ್ನೆಲ್ಲ ಅಲ್ಲಿ ಮುಗಿಸಿ ಅಂತ ಅದಂತೂ ಖಂಡಿತ ಸಾಧ್ಯ ಇಲ್ಲ ನಂಗೆ ಯಾಕಂದ್ರೆ ನಮ್ಮ ಹೋರಾಟ ಹಿಂದೆ ಸ್ವಲ್ಪ ಸಣ್ಣ ಗತಿಯಲ್ಲಿ ನಡೆದಿತ್ತು ಈಗ ನಮ್ಗೆ ಒಂದು ಖುಷಿ ಅಂದ್ರೆ ಜಗದೀಶ್ ಅಂತ ಒಂದು ದೊಡ್ಡ ಹುಲಿ ನಮ್ ಜೊತೆಗಿದೆ ಫಿಕ್ಸ್ ಮಾಡ್ತಾ ಇದ್ದೀರಾ ಲೈವ್ ಅಲ್ಲಿ ಯಾರ ಬಗ್ಗೆ ವಿರೋಧ ಮಾತಾಡ್ಲಿಲ್ಲ ನಮ್ಗೆ ಹೋರಾಟಕ್ಕೆ ಹಲವಾರು ಅಡ್ವೊಕೇಟ್ ಗಳು ಸಿಕ್ಕಿದ್ದಾರೆ ನೀವು ಕೂಡ ಸಿಕ್ಕಿದೀರಿ ಹಾಗಾಗಿ ಈಗ ನಮ್ಗೆ ಧೈರ್ಯ ಇದೆ ನಾವು ಹೆದರ್ಕೊಳ್ಳುವಂತ ಪ್ರಶ್ನೆ ಕಾನೂನ್ ಕಾನೂನ್ ಗೊತ್ತಿದೆ ಒಂದ್ ಕಡೆ ಒಂದು ಒಂದು ಎಕ್ಸ್ಪೋಸ್ ಎವಿಡೆನ್ಸ್ ವೈಟ್ ಮಾಡ್ತಾ ಇದೆ ಬಾಹುಬಲಿ ಬೆಟ್ಟದಲ್ಲಿ ಬಾಹುಬಲಿ ಬೆಟ್ಟಕ್ಕೆ ಎಸ್ಐ ಟಿ ಅವ್ರ ಹೋಗಲ್ಲ ಬಂಗ್ಲೆ ಗುಡ್ಡಕ್ಕೂ ಹೋಗಲ್ಲ ಮನೆ ವಿಠಲ್ಗೌಡ ಹೋಗಿದ್ದಕ್ಕೆ ಬಂಗ್ಲೆ ಗುಡ್ಡ ತಗಲಾಕೊಂಡವ್ರೆ ಅದು ನೋಡಿ ಬಂಗ್ಲೆ ಗುಡ್ಡದಲ್ಲೂ ಕೂಡ ಅದನ್ನು ತೋರಿಸಿರುವಂತದ್ದು ವಿಠ್ಠಲ್ ಗೌಡ್ರು ಆದ್ರೆ ಅವರನ್ನು ಕರ್ಕೊಂಡು ಹೋಗ್ದೆ ಮಾಜರ್ ಮಾಡ್ತಾ ಇದ್ದಾರೆ ಅಲ್ಲ ಇವತ್ತು ಅಲ್ಲಲ್ಲ ನಿನ್ನೆ ಹೇಳ ಸಿಕ್ಕಿದ್ರು ಇವತ್ತು ವಿಠಲ್ಗೌಡ ಸಿಕ್ಕಿದೆ ಅಂತ ಹೇಳಿ ಅಲ್ಲ ಅಲ್ಲ ಇವತ್ತು ವಿಠಲ್ಗೌಡನ್ ಕರ್ಕೊಂಡು ಹೋದ್ರೆ ಅಲ್ಲಿ ಸಿಕ್ಕಿರವನ್ನೆಲ್ಲ ಗೌಡ ಈಸಿಗೆ ಬಂದು ಯೂಟ್ಯೂಬ್ ಅಲ್ಲಿ ಹೇಳ್ತಾನೆ ಹಂಗಾಗಿ ನಾವು ಅವಾಯ್ಡ್ ಮಾಡಿರ್ಬೋದು ಯಾರು ಗೊತ್ತೋ ಅಲ್ಲ ನನಗನ್ಸಿರೋದು ಅಲ್ಲ ಒಬ್ಬ ಬಂಗ್ಲಾ ಗುಡ್ಡದಲ್ಲಿ ಇದೆ ಅಂತ ಹೇಳಿದ್ದೆ ಯಾರು ಚಿನ್ನಯ್ಯನ ಹೇಳಿಕೆ ಮೇಲೆ ಇವ್ರು ಹೋಗಿ ಹುಡುಕಿರುವಂತದ್ದು ಇವ್ರು ಹೋಗಿರುವಂತದ್ದು ಇವರು ಪೊಲೀಸ್ನವರು ಕಟ್ಕೊಂಡು ಹೋದಾಗ ಪೊಲೀಸ್ ಇವ್ರು ಎದ್ರೆ ಪೊಲೀಸ್ನವರು ಅದನ್ನ ಹುಡುಕಿದ್ದಾರೆ ಎರಡು ಬಾರಿಯೂ ಕೂಡ ಪೊಲೀಸ್ನವರು ಏನು ವಿಠಲ್ ಗೌಡ್ರಿ ಎದ್ರೆ ಅದೆಲ್ಲ ಹುಡುಕಿರುವಂತದ್ದು ಸಿಕ್ಕಿರುವಂತದ್ದು ಹಾಗಾದ್ರೆ ವಿಠಲ್ ಗೌಡ್ರನ್ನ ಯಾಕೆ ಬಿಟ್ಟು ನಮ್ಮ ಪ್ರಶ್ನೆ ಅಷ್ಟೇ ಅಲ್ಲ ಇವ ಇವತ್ತು ಇವರೇಳವಾಗೆ ಮಾಜರ್ಗೆ ವಿಠಲ್ ಗೌಡ್ ಕೊಂಡು ಹೋಗಲ್ಲ ಅಲ್ಲಿ ಸಿಕ್ಕಿರೋ ಪಳವಳಿಕೆಗಳನ್ನ ಈಚೆ ಕಡೆಗೆ ಬಂದು ಮಾಧ್ಯಮಕ್ಕೆ ಹೇಳ್ತಾ ಇದ್ದ ಹಂಗಾಗಿ ವಿಠಲ್ ಗೌಡನ್ ಬಿಟ್ಬಿಟ್ಟು ಹೋಗೋ ಮಾಜರ್ ಮಾಡ್ಕೊಂಡಿರ್ಬೋದ ಅಥವಾ ತಪ್ಪು ಬೆಳವಣಿಗೆ ನೋಡಿದ್ರೆ ಇವ್ರು ಏನ್ ಬೇಕಾದ್ರೂ ಮಾಡಬಹುದು ಎಸ್ಐಟಿ ಮಾಡ್ಬೋದು ಯಾಕಂದ್ರೆ ವಿಠಲ್ ಗೌಡ್ರ ಕರ್ಕೊಂಡು ಹೋಗಿಲ್ಲ ಅಲ್ಲಿ ತನಿಖೆ ಅಲ್ಲ ವಿಠಲ್ ಗೌಡ್ರ ಕರ್ಕೊಂಡು ಹೋಗಲ್ಲ ಭೀಮನ್ನ ಬಂಧನ ಮಾಡಾರೆ ಮಹೇಶ್ ತಿಮ್ರೋಡಿ ಅವರನ್ನ ಸುಳ್ಕೆಸ ಹಾಕಿ ಊರ್ ಬಿಟ್ಟು ಓಡಿಸ್ತಾ ಇದ್ದಾರೆ ನಿಮ್ಗಳಿಗೆ ಗಾಬರಿ ಇಡಿಸ್ತಾ ಇದಾರೆ ಮಾಧ್ಯಮಗಳನ್ನ ಇಡ್ಕೊಂಡು ದಿಕ್ ತಪ್ಪಿಸ್ತಾ ಇದಾರೆ ಏನಾದ್ರೆ ನಿಮ್ಗೆ ಕಾಂಗ್ರೆಸ್ ಸರ್ಕಾರ ನೆಟ್ಟ ಕೆಲಸ ಮಾಡ್ತಾ ಇದೆಯಾ ಮಾಡ್ತಾ ಇಲ್ವಾ ಅದ್ರ ಬಗ್ಗೆ ಏನು ಮಾತಾಡೋಕ್ ಹೋಗಲ್ಲ ನಿಮ್ಮ ಎಫ್ಐಆರ್ ಹೋರಾಟ ಮಾಡ್ಲಿಕ್ಕೆ ನಾವು ಅದಕ್ಕೆ ಯಾವ್ದು ಅಲ್ಲ ನಾನ್ ಕೇಳ್ತಾ ಇರೋದು ಕಾಂಗ್ರೆಸ್ ಸರ್ಕಾರ ಕರೆಕ್ಟ್ ಕೆಲಸ ಮಾಡಿದ್ರೆ ಮಾಡ್ಲಿಕ್ಕೆ ಅಲ್ಲ ಸರ್ ಈಗ ಕಾಂಗ್ರೆಸ್ ಸರ್ಕಾರ ನೆಟ್ಟ ಕೆಲಸ ಮಾಡಿದ್ರೆ ನೀವು ಬೀದಿ ಬೀದಿ ಅಲ್ಲಿ ನನ್ನ ಪ್ರಶ್ನೆ ಸರ್ಕಾರ ಕರೆಕ್ಟ್ ಕೆಲಸ ಮಾಡಿದ್ರೆ ನೋಡಿ ಮುಖ್ಯಮಂತ್ರಿ ಅವ್ರು ಹೇಳ್ತಾರೆ ತನಿಖೆ ಆಗ್ಬೇಕಂತಾರೆ ತನಿಖೆ ಆಗ್ಬೇಕಾದ್ರೆ ಮುಂಚೆ ಡಿಕೆಶಿ ಅವ್ರು ಹೇಳ್ತಾರೆ ಷಡ್ಯಂತ್ರ ಅಂತಾರೆ ಅಂದ್ರೆ ಸ್ಪಷ್ಟವಾಗಿ ಹೇಳ್ತೀನಿ ಡಿಕೆ ಶಿವಕುಮಾರ್ ಹೇಳಿದ್ದು ಖಾಲಿ ಡಬ್ಬ ಇದು ಒಂದು ಖಾಲಿ ಡಬ್ಬ ಅಂತ ಹೇಳಿದ್ದು ಅದೇ ತರ ಈಗ ಮಾಡಿ ಮುಗಿಸ್ತಾ ಇದ್ದಾರಲ್ಲೇ ಡಿಕೆ ಮಾಡ್ತಾ ಡಿಕೆ ಡೈರೆಕ್ಷನ್ ಎಸ್ ಡೈರೆಕ್ಟರ್ ಆಗಿರೋ ಡಿ ಕೆ ಕುಮಾರ್ ಅಂತ ನೀವ್ ಹೇಳ್ತಾ ಇದೀರ ಸರಿ ಇದೆಲ್ಲೇ ಅದೇ ಅದೇ ಷಡ್ಯಂತ್ರ ಅಂತ ಹೇಳ್ತದಲ್ಲ ಸರ್ ಇವತ್ತು ವಿಡಿಯೋ ರಿಲೀಸ್ ತಾನೆ ಡೈಲಿ ಐದು ಹತ್ತು ನಿಮಿಷದ ವೀಡಿಯೋ ರಿಲೀಸ್ ಏನೋ ಭೀಮ ಬಂದು ಮಹೇಶನ್ ಮನೆಯಲ್ಲಿ ಕೂತು ಏನ್ ಮಾತು ಎಲ್ಲವನ್ನು ಅದ್ರಲ್ಲಿ ಯಾರೋ ನಾನೇ ಕತ್ತಿಸ್ಕಾಕಿದಂತು ಅಂತ ಏನೋ ಅದೇನೋ ಬಂತು ಅಂತ ಹೇಳಿದ್ರು ಭೀಮ್ ಎಲ್ಲ ಬರ್ತೇವೆ ಏನ್ ಮಹೇಶನ್ ಇವಾಗ ಓಡಿಸ್ತಾ ಹಿಡಿದು ಜೈಲಿ ಹಾಕ್ಲಿಕ್ಕೆ ಪ್ಲಾನ್ ಮಾಡ್ತಾ ಇದಾರ ಯಾರು ಜೈಲಿಗೆ ಹೋಗುದಂತಂಬೇರ್ ಮಹೇಶ್ ತಿಂಬ್ರೋಡಿ ಅವರು ಈ ಒಂದು ಹೋರಾಟಕ್ಕೆ ಶಕ್ತಿಯನ್ನು ತುಂಬಿ ದಿಕ್ಕನ್ನ ತೋರಿಸ್ತಾ ಇದಾರೆ ಈಗ ಮಹೇಶ್ ತಿಂಬ್ರೋಡಿ ಅವ್ರನ್ನ ಜೈಲ್ಗೆ ಹಾಕ್ಬಿಟ್ರೆ ಈ ಒಂದು ಕೇಸನ್ನ ಮುಚ್ಚಾಕೆ ಈಸಿ ಆಗುತ್ತೆ ಜೈಲಿಗೆ ಹಾಕಿದ್ರೆ ಈ ರಾಜ್ಯದಲ್ಲಿ ಏನಾಗಬೇಕು ಆಗತ್ತೆ ನೋಡ ಮಾಡ್ಲಿ ಅವರು ಮಾಡ್ಲಿ ಅಂದ್ರೆ ಜಿಗೂ ಸವಾಲು ಆಗ್ತೇವೆ ಸತ್ಯ ನ್ಯಾಯ ನೀತಿ ಬಿಟ್ಟು ನೀವು ಎಲ್ಲಾದ್ರೂ ಮಹೇಶ್ ಅಣ್ಣನ ತಂಟೆಗೆ ಹೋದ್ರೆ ಇದನ್ನೆಲ್ಲವನ್ನು ಬಿಟ್ಟು ಅದಕ್ಕೆ ಉತ್ತರ ಹೇಗ್ ಕೊಡ್ಬೇಕು ಕೊಡ್ತೇವೆ ಮಹೇಶ್ ತಿಮ್ರೋಡಿ ಅವರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕುವಂತ ಅರ್ಜೆನ್ಸಿ ಬಾವುಬಲಿ ಬೆಟ್ಟಕ್ಕೆ ಹೋಗಕ್ಕೆ ಯಾಕಿಲ್ಲ ಐ ಟಿ ಅವ್ರಿಗೆ ಅದಕ್ಕೆ ಮುಗಿಸಿ ಹೇಳಿ ಅಂತೇಳಿ ಮುಖ್ಯಮಂತ್ರಿ ಅವ್ರು ಏನಿಲ್ಲ ಖಾಲಿ ಡಬ್ಬ ಖಾಲಿ ಮಾಡಿ ತೋರಿಸ್ತಾ ಇದ್ದಾರೆ ಅಲ್ಲ ಬಿಜೆಪಿ ಬಿಜೆಪಿಯವ್ರ ಜೊತೆ ಸೇರ್ಕೊಂಡು ಡಿ ಕೆ ಶಿವಕುಮಾರ್ ಡೈರೆಕ್ಟರ್ ಆಗಿರ್ಬೋದು ಎಸ್ಐ ಟಿ ಗೆ ಹಿಂಗೇ ಮಾಡ್ರಿ ಹಿಂಗೆ ಮಾಡ್ರಿ ಸೇರ್ಕೊಂಡಿದ್ರಲ್ಲ ಎಲ್ಲ ಮೂರು ಪಾರ್ಟಿಯವರು ಸೇರ್ಕೊಂಡಿದ್ದಾರೆ ಅಲ್ಲ ಬಟ್ ಅಧಿಕಾರ ಡಿ ಕೆ ಶಿವಕುಮಾರ್ ಅಲ್ವಾ ಅಲ್ಲ ಕೊನೇದಾಗಿ ಜಯಂತೋರೆ ಮುಂದಿನ ಹೋರಾಟ ಯಾವ ರೀತಿ ಇರ್ತದೆ ಎಲ್ಲರೂ ಮಾಡಿ ಕರ್ನಾಟಕದ ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಯಾಕಂದ್ರೆ ಅವ್ರ ಅವ್ರ ಮನೆ ಮಕ್ಕಳ ತರನೇ ಈ ಒಂದು ಪ್ರಕರಣವನ್ನು ನೋಡ್ತಾ ಇದಾರೆ ಏನ್ ಕೇಳ್ತೀರಾ ಇಷ್ಟು ದಿನ ಗ್ಯಾಂಗ್ ಅಂತ ಒಂದು ಹೆಸರಿತ್ತು ಇನ್ನೊಂದು ಕಡೆಯಿಂದ ಷಡ್ಯಂತ್ರ ಇತ್ತು ಇವಾಗ ಜನತೆ ಗೊತ್ತಾಗಿದೆ ಯಾರು ಷಡ್ಯಂತ್ರ ಮಾಡ್ತಾ ಇರೋದು ಯಾರ ಮೇಲೆ ಷಡ್ಯಂತ್ರ ಮಾಡ್ತಾ ಇರೋದು ಇವಾಗ ಗೊತ್ತಾಗಿದೆ ಜನರ ಇನ್ನ ಎಚ್ಚೆತ್ಕೊಳ್ಬೇಕು ಇನ್ನು ಇವಾಗ ಆದಷ್ಟು ಬೇಗ ಒಂದು ಕರೆ ಕೊಡ್ತೀವಿ ಹೋರಾಟಕ್ಕೆ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು ಅಲ್ಲ ಬೆಂಗಳೂರು ಬೆಂಗಳೂರಲ್ಲಿ ದೊಡ್ಡ ಮಟ್ಟದ ಒಂದು ಹೋರಾಟವನ್ನ ಯಾಕೆ ಕರ್ನಾಟಕದ ಜನರನ್ನು ಮಾಡ್ಕೊಂಡು ಮಾಡಬಾರ್ದು ಮಳೆ ಮಾಡುದ್ರ ಬಗ್ಗೆ ಇಡೀ ರಾಜ್ಯಾದ್ಯಂತ ಜನ ಬೆಂಗಳೂರಲ್ಲಿ ಸೇರಿ ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡ್ಲಿಕ್ಕೆ ಚರ್ಚೆ ಆಗ್ತಾ ಇದೆ ಅದಕ್ಕೆ ಸದ್ಯದಲ್ಲಿ ಅದನ್ನ ಫಿಕ್ಸ್ ಮಾಡ್ತಾರೆ ಕೂತ್ಕೊಂಡು ಹೋರಾಟ ಮಾಡೋದ್ರ ಬಗ್ಗೆ ಡೇಟ್ ಫಿಕ್ಸ್ ಮಾಡ್ತಾರೆ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ ನ್ಯಾಯಪರವಾಗಿ ಹೋರಾಟಕ್ಕೆ ಖಂಡಿತವಾಗಿ ಕೇಳ್ಕೊಳ್ಳೋದಿಷ್ಟೇ ಇದು ಷಡ್ಯಂತ್ರ ಯಾರು ಮಾಡ್ತಿದ್ರು ನಿಮ್ಗೆ ಅರ್ಥ ಆಗಿದೆ ಮತ್ತು ಈ ನೋವನ್ನು ತಡ್ಕೊಳ್ಲಿಕ್ಕೆ ಆಗುದಿಲ್ಲ ಇದಕ್ಕೊಂದು ಇತ್ತೀಚೆಗೆ ಕೊಡ್ಲೇಬೇಕು ಹಾಗಾಗಿ ಒಂದು ಕಲೆ ಕೊಟ್ಟಾಗ ಇಡೀ ರಾಜ್ಯದ ಜನ ಒಂದು ಬೆಂಗಳೂರಿನಲ್ಲಿ ಒಟ್ಟಾಗುವಂತ ನಾವು ಕೇಳ್ಕೊಳ್ತೇವೆ ಒಂದು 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 ಎಚ್ಚರಿಕೆ ಗಂಟೆಯನ್ನ ಸರ್ಕಾರಕ್ಕೆ ಎಸ್ ಐ ಟಿಗೆ ಕೊಡಬೇಕಂತ ಅವಶ್ಯಕತೆ ಇದೆ ಖಂಡಿತ ಇದೆ ಅಂತ ನಮ್ಗೆ ಅನಿಸ್ತಾ ಇದೆ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಬೇಕಾಗಿದೆ ಅನ್ಸುತ್ತಾ ಜಯಂತ್ ಇವಾಗ ಮಹೇಶಣ್ಣ ಅಣ್ಣ ನಾವೆಲ್ಲ ಕೂತು ಮಾತಾಡ್ತಾ ಇದ್ದೀವಿ ನಾವು ಎಲ್ಲರೂ ಸೇರಿ ರಾಜ್ಯ ಜನತೆ ಸೇರ್ಬೇಕು ಇವಾಗ ಒಬ್ಬೊಬ್ಬರೇ ಮಾತಾಡೋದಲ್ಲ ಎಲ್ಲರೂ ಸೇರಿ ದೊಡ್ಡ ಒಂದು ಹೋರಾಟಕ್ಕೆ ಕರೆ ಕೊಡುವ ಎಲ್ಲ ಪ್ಲಾನ್ ಬಂತು ಮಾಡ್ತಾ ಇದ್ದೀವಿ ಎಸ್ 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 ನೋಡಿ ಸ್ನೇಹಿತರೆ ಮಹೇಶ್ ತಿಮ್ರೋಡಿ ಅವರನ್ನ ಅರೆಸ್ಟ್ ಮಾಡುವಂತ ಅರ್ಜೆನ್ಸಿ ಬೆಳ್ತಂಗಡಿ ಪೊಲೀಸ್ ಅವ್ರಿಗೆ ಇವ್ರಿಗೆ ಅವ್ರಿಗೆ ಧರ್ಮಸ್ಥಳ ಪೊಲೀಸರು ಅದೇ ಬಂಗ್ಲೆ ಗುಡ್ಡನ ಸೀಸ್ ಮಾಡ್ರು ಅಂತಂದ್ರೆ ಆ ಕಡೆ ಕಾಲಿಕಲ್ಲ ಏನಕ್ಕೆ ಅಂತಂದ್ರೆ ಡೈರೆಕ್ಟರ್ ಹೇಳಿಲ್ಲಂತೆ ಮೋಸ್ಟ್ಲಿ ಡಿ ಕೆ ಶಿವಕುಮಾರ್ ಡೈರೆಕ್ಟರ್ ಕೊಡ್ತಾ ಇರಬಹುದು ಯಾಕಂದ್ರೆ ಡೆಪ್ಯೂಟಿ ಸಿಎಂ ಅಲ್ವಾ ನಿನ್ನೆನೂ ಅಷ್ಟೇ ಹೈಕೋರ್ಟ್ ಅಲ್ಲಿ ಸುಳ್ಳು ಮಾಹಿತಿಯನ್ನ ಕೋರ್ಟ್ ಕೊಡ್ತಾ ಇದೆ ಸ್ವತಃ ಕೋರ್ಟ್ ಕೊಡ್ತಾ ಇದೆ ಅಂತಂದ್ರೆ ಪಾಪ ನೋಡಿ ಆ ಯಾರ ಯಾರ ಮನೆಯ ಮಕ್ಕಳಾಗ್ಲಿ ಯಾರ ಮನೆಯ ವ್ಯಕ್ತಿಗಳಾಗಿರ್ಲಿ ರಾತ್ರಿ ಹೊತ್ತು ಪಾಪ ಯಾ ಯಾರೋ ಮಾಡಿರೋ ತಪ್ಪಿಗೆ ಇವರುಗಳು ಪಾಪ ಬೀದಿ ಬೀದಿನಲ್ಲಿ ಹೋರಾಟ ಮಾಡಿಕೊಂಡು ಎಲ್ಲೋ ಮಲ್ಕೊಂಡು ಯಾರೋ ಮನೇಲಿ ಕೇಳ್ಕೊಂಡು ಈ ಅವಶ್ಯಕತೆ ಇದೆ ಜಯಂತ್ ಗಾಗಿರ್ಬೋದು ಇವ್ರ ಗಾಣಿಗ ಇದು ಮಹೇಶ್ಗಾಗಿರ್ಬೋದು ಮಹೇಶ್ ಅವ್ರ ಮನೆಗೆ ನುಗ್ತಾರೆ ನಿಮಗ್ ತಾಕತ್ತಿದ್ರೆ ಎಸ್ ಐ ಟಿ ಅವ್ರೆ ಬಾಹುಬಲಿ ಬೆಟ್ಟದಲ್ಲಿ ಬಂಗ್ಲೆ ಗುಡ್ಡಕ್ಕಿಂತ ನೂರು ಪಟ್ಟು ಹೆಚ್ಚು ಪಳವಳಿಕೆ ಇದೆ ನಿಮಗ್ ತಾಕತ್ತಿದ್ರೆ ಏನೋ ಬಾಹುಬಲಿ ಬೆಟ್ಟದಲ್ಲಿ ಹೋಗಿ ಸೀಸ್ ಮಾಡಿ ಮಾಜರ್ ಮಾಡಿ ಜನರಿಗೆ ಸತ್ಯನ ತಿಳಿಸಿ ನಿಮ್ ರೀತಿ ಸೀಕ್ರೆಟ್ ಆಗಿ ಆಟ ಅದಕ್ಕೆ ನಮ್ಮ ಮನೆಗೆ ಬಂದ್ರು ಅದಕ್ಕೋಸ್ಕರ ತೋರಿಸಬೇಕು ಅಂತಾನೆ ಲೈವ್ ಮಾಡಿದೀವಿ ಕಾರಣ ಯಾಕೆ ಅಂತಂದ್ರೆ ರಾಜ್ಯದ ಜನತೆ ಜೊತೆ ನಾವು ಪಾರದರ್ಶಕತೆ ಮೈಂಟೈನ್ ಮಾಡಿದೀವಿ ನಾವ್ ಯಾವ್ದು ಸುಳ್ಳನ ಹೇಳಲ್ಲ ರಾಜ್ಯದ ಜನತೆ ಗೊತ್ತಾಗ್ಬೇಕು ಸರ್ಕಾರಗೂ ಗೊತ್ತಾಗಬೇಕು ಎಸ್ ಐ ಡಿಗೂ ಗೊತ್ತಾಗಬೇಕು ಧರ್ಮಸ್ಥಳದಿಂದ ಹುಡುಕಂಬಂದವ್ರೆ ಏನ್ ಬೇಕಾಗಿದೆ ಇವರಿಗೆ ಆಗಿರೋ ಅನ್ಯಾಯಕ್ಕೆ ಬೀದಿ ಬೀದಿ ಏನೋ ಜಿಲ್ಲೆ ಜಿಲ್ಲೆ ಸುತ್ತಿ ನ್ಯಾಯ ಕೇಳುವಂತ ಪರಿಸ್ಥಿತಿ ಅವ್ರಿಗೆ ಬಂದಿದೆ ಡೆಫಿನೆಟ್ಲಿ ನಾವೆಲ್ಲ ಇರ್ತೀವಿ ಅಂತ ನಾನು ಅವ್ರಿಗೆ ಹೇಳಿದ್ದೀನಿ ಜಯಂತ್ ಅವ್ರಿಗೆ ಗಾಣಿಗ ಅವ್ರಿಗಿಬ್ಬರಿಗೂ ಹೇಳಿದ್ದೀನಿ ಡೆಫಿನೆಟ್ಲಿ ಸತ್ಯ ಹೊರಗಡೆ ಬರಲೇಬೇಕು ಪರವಾಗಿಲ್ಲ ಸರ್ಕಾರ ಯಾರ ಜೊತೆ ಬೇಕಾರ ನಿಂತ್ಕೊಂಡಿ ಒಂದಂತೂ ನಿಜ ಸತ್ಯಕ್ಕೆ ಲೇಟ್ ಆದ್ರೂ ಪರವಾಗಿಲ್ಲ ಜಯಂತು ಆಗಿ ಆಗುತ್ತೆ ಅಂತ ಹೇಳುತ್ತಾ ನಾನು ಮತ್ತೆ ಜಯಂತ್ ಮತ್ತೆ ಗಾಣಿಗ ಅವ್ರ ಜೊತೆನಲ್ಲಿ ಈಗ ಒಂದು ಸ್ವಲ್ಪ ಕಾಫಿ ಕಿಫಿ ಕೊಡ್ ಕೊಡ್ತೀನಿ ಅವು ಬಂದಾಗ ನೀರು ಕೊಳಿಲ್ಲ ನಾನು ಹಂಗೆ ಕುತ್ಕೊಂಡು ಲೈವ್ ಮಾಡ್ತಾ ಇದ್ದೀನಿ ಥ್ಯಾಂಕ್ಸ್ ಅ ಲಾಟ್ ಲವ್ ಯು ವಾಲ್ ಇಟ್ಸ್ ಎ ಪೇನ್ ಇದೊಂದು ನೋವಿನ ಕತೆ ರೀ ಪಾಪ ಅವರು ಕಣ್ಣಲ್ಲಿ ನೀರ್ ಹಾಕೊಂಡ್ರು ಕೂಡ ಮಳೆ ಬಂದ್ಬಿಡ್ತದೆ ಏನಕ್ಕೆ ಅಂತಂದ್ರೆ ಆ ಕಣ್ಣೀರ್ ಕಾಣಿಸ್ಬಾರ್ದು ಆ ಮಟ್ಟಕ್ಕೆ ಸೌಜನ್ಯ ಅವ್ರ ಮನೆ ಆಗಿರ್ಬೋದು ಅಹ್ ಇವರೆಲ್ಲ ವಿಸಿಲ್ ಬ್ಲೋವರ್ಸ್ ಈ ಕೇಸ್ ಹೊರಗಡೆ ಬರ್ಲಿಕ್ಕೆ ಕಾರಣ ಕರ್ತರು ಇವ್ರುಗಳ ಮೇಲೆ ಕೇಸು ಇವ್ರುಗಳಿಗೆ ಧಮಕಿ ಇವ್ರು ಹೇಳ್ತಾ ಇಲ್ಲ ಅಷ್ಟೇ ಅಲ್ಲಿ ಮಂಜು ಮಂಜುನಾಥ್ ಗೌಡ ಸೈಮನ್ ಬಯ ಜನ್ ಬೆದರ್ಸಿ ಎದರ್ಸಿ ಎಸ್ ಐ ಟಿ ಗ್ರೆ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಹಂಗು ಹಂಗ್ ಉಂಬ್ಬಿಡ್ತೀನಿ ಹಿಂಗ್ ಉಂಬ್ಬಿಡ್ತೀನಿ ಇವ್ರೇನು ಎಸ್ ಐ ಟಿ ರಚನೆ ಮಾಡಿರೋದು ನ್ಯಾಯ ಕೊಡಕ ಇಲ್ಲ ಅವ್ರ ಇವ್ರನ್ನ ಎದುರ್ಸಕ ನಂಗಂತೂ ಅರ್ಥ ಆಗ್ತಾ ಇಲ್ಲ ಅಂತ ಹೇಳುತ್ತಾ ಒಂದಂತೂ ನಿಜ ಮುಂದಿನ ಬಾರಿ ಮೂರು ಮೂರು ಪಕ್ಷಗಳು ಮಗ್ಗಾರೆ ಮಲ್ಕೊಳ್ತೇವೆ ನೀವು ನಿಮ್ಗೆ ಜನರ ಶಾಪ ಈ ಧರ್ಮಸ್ಥಳದಲ್ಲಿ ಸತ್ತಿರೋ ಶಾಪ ಇಂಥವ್ರ ಶಾಪ ನಮ್ಮ ನಮ್ಮ ಶಾಪ ಇದನ್ನ ನೋಡ್ತಾ ಇರೋಂತ ಶಾಪ ನಿಮಗೆ ತಟ್ಟೆ ತಟ್ಟುತ್ತೆ ನೀವು ನಾಶವಾಗಿ ಹೋಗ್ತೀರಾ ಅಂತ ಹೇಳುತ್ತಾ ಈ ವಿಡಿಯೋ ನಾ ಮುಗಿಸ್ತಾ ಇದೀನಿ ಥ್ಯಾಂಕ್ಸ್ ಅ ಲಾಟ್ ಲವ್ ಯು ವಾಲ್